Pratham ಅವರೇ, ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳ್ರಿ, ಓಕೆನಾ? ನನ್ನ ನಿಮ್ ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ನೀವ್ ಹೆಂಗ್ರಿ ಮಾತಾಡ್ತೀರಿ ನನ್ ಬಗ್ಗೆ? ಸೊ ಓಕೆ, ಎಲ್ರು ಕೂಡ ಈಗೇನು Darshan ಅವರ ಏಟರ್ಸ್ಗಳಾಗ್ಬೋದು ಅಥವಾ Darshan ಅವ್ರ ಜೊತೆಗೆ ಇಟ್ಕೊಂಡು ಬೆನ್ನಿಗೆ ಚೂರಿ ಹಾಕುವಂತ ಕೆಲವು ಕಿಡಿಗೇಡಿಗಳಾಗ್ಬೋದು, ಎಲ್ರಿಗೂ ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಗಿಂತ ನಾನೇನ್ ದೊಡ್ಡವನಲ್ಲ. ಇದೊಂದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ನಿಮ್ಗಿಂತ ನಾನೇನ್ ದೊಡ್ಡವನಲ್ಲ.
ಹೌದು
ಆದ್ರೆ ಒಂದ್ ಹೇಳ್ತೀನಿ ಕೇಳಿ, ನೀವ್ ಯಾರೂನು ಮಾತಾಡ್ತಾ ಇಲ್ಲ, ಪರವಾಗಾಗ್ಲಿ ವಿರೋಧವಾಗಾಗ್ಲಿ, ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನಿಮ್ಮ ಒಂದು ಏನು ಮನಸ್ಥಿತಿಗಳು ಕುನ್ಸೋಂತ ಒಂದು ಎಷ್ಟೋ ಮುಗ್ಧ ಮನಸ್ಥಿತಿಗಳನ್ನ ಕುನ್ಸೋಂತ ಒಂದು ಮನಸ್ಥಿತಿಗಳಿಗೆ ನೀವು ಆಗ್ತಾ ಇರ್ತಕ್ಕಂಥ ಒಂದು ಶುಗರ್ ಕೋಟ್ ಏನಿದೆಯಲ್ಲ, ಆ ತರ ನೀವು ಆಗ್ತಾ ಇದ್ದೀರಿ ಅಷ್ಟೇನೆ. ಅದು ಏನಿದೆ ಅದು ನಿಷ್ಕಲ್ಮಶವಾಗಿ ಹೇಳುವಂತ ಒಂದು ಪ್ರಯತ್ನನ ನಮ್ಗಿಂತ ತಿಳಿದಂಥವ್ರು, ಮೇಧಾವಿಗಳು, ದೊಡ್ಡ ಮನುಷ್ಯರು ಮಾಡ್ತಾ ಇಲ್ಲದೆ ಇರೋ ಕಾರಣ ನಾವುಗಳು ಮೂವಾರು ಸೇರ್ಕೊಂಡು ಆ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾ ಇದ್ದೀವಿ. ನಮ್ದೆಲ್ಲಾನು ನಾವ್ ಹೇಳಿದ್ದೆಲ್ಲ ಸರಿ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ಒಂದ್ ಹೇಳ್ತೀನಿ ಕೇಳಿ, ನಾವ್ ಹೇಳೋದು ಅಷ್ಟಕ್ಕೂ 90% ನಿಜವಾಗಿ ಹೇಳ್ತಾ ಇದ್ದೀವಿ, 90% ನಿಜವಾಗಿ ಹೇಳ್ತಾ ಇದ್ದೀವಿ. ಮತ್ತೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ತಗೋಬೇಕು ನಾನು, pratham ಅವರು. Pratham ಅವರೇ, ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳ್ರಿ, ನಾನೀಗ ನಿಮ್ ಬಗ್ಗೆ ಮಾತಾಡಿದ್ರೆ ಮಾತ್ರ ನಿಮ್ಮಿಂದ ನನಗೆ ಒಂದೇನೇ ಆದ್ರಿಗೆ ಬರೋದು, ಓಕೆನಾ? ನನ್ನ ನಿಮ್ ಬಗ್ಗೆ ಮಾತಾಡ್ಲಿಲ್ಲ ಅಂತಂದ್ರೆ ನೀವ್ ಹೆಂಗ್ರಿ ಮಾತಾಡ್ತೀರಿ ನನ್ನ ಬಗ್ಗೆ? ಸೊ ಇದನ್ನೊಂದು ಏನಕ್ಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಬಹಳ ಸ್ಪಷ್ಟವಾಗಿರುತ್ತೆ, ಓಕೆನಾ?
ಹೌದೌದು, ನಾನು ನೋಡಿದೆ.
ಇನ್ನು ಕೆಲವರು ಹೇಳ್ತಾರೆ ನನ್ನ ಹತ್ರ 2,500 ಕೋಟಿ ಆಸ್ತಿ ಇದೆ, 200 ಕೋಟಿ ಆಸ್ತಿ ಇದೆ, 300, ಯಾವುದು ಲೆಕ್ಕಕ್ಕೆ ಬರಲ್ಲ ಸ್ವಾಮಿ, ಯಾವುದು ಲೆಕ್ಕಕ್ಕೆ ಬರಲ್ಲ. ನಾವ್ ಏನ್ ಒಳ್ಳೆ ಕೆಲಸಗಳನ್ನ ಮಾಡಿದೀವಿ, ನಾವೆಷ್ಟು ದಾನ ಧರ್ಮಗಳನ್ನ ಮಾಡಿದೀವಿ, ಎಷ್ಟು ಜನರನ್ನ ನಾವು ಕೈಯಲ್ಲಿ ಇಟ್ಕೊಂಡಿದೀವಿ ಅಂದ್ರೆ, ಕೈಯಲ್ಲಿ ಇಟ್ಕೊಂಡಿದೀವಿ ಅಂದ್ರೆ ದುಡ್ಡು ಕೊಟ್ಟಲ್ಲ, ನಾವ್ ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲ್ಸನ ಮೆಚ್ಚಿ ನಮ್ಮಿಂದ ಬರ್ತಾ ಇರ್ತಕ್ಕಂಥದ್ದು.
ಪ್ರೀತಿಯಿಂದ ಪ್ರೀತಿಯಿಂದ
ಅದನ್ನೇ ನಾನು ಹೇಳ್ತಾ ಇರೋದು, ನಾವ್ ಮಾಡ್ತಾ ಇರ್ತಕ್ಕಂಥ ಕೆಲ್ಸನ ಮೆಚ್ಚಿ ಪ್ರೀತಿಯಿಂದ ಬರ್ತಾ ಇರ್ತಕ್ಕಂಥದ್ದು ನಮ್ಮಿಂದ ಎಷ್ಟು ಜನ ಇದ್ದಾರೆ ಅನ್ನೋದು ಅಷ್ಟೇ ಮುಖ್ಯ ಆಗತ್ತೆ, ಓಕೆನಾ? ಇಲ್ಲಿ ಯಾರು ಏನಾದ್ರೂ ಅನ್ಕೊಳ್ಳಿ ಸ್ವಾಮಿ, ಓಕೆನಾ? ನಾನು ಹೇಳ್ತೀನಿ ಕೇಳಿ, ಯಾರು ಏನ್ ಬೇಕಾದ್ರೂ ಅನ್ಕೊಳ್ರಿ ಸ್ವಾಮಿ, ನಾವು ಬೇಜಾರ್ ಮಾಡ್ಕೊಳಲ್ಲ, ಕೋಪ ಮಾಡ್ಕೊಳಲ್ಲ, ನೊಂದ್ಕೊಳ್ಳಲ್ಲ.
ಬೇಜಾರ್ ಮಾಡ್ಕೊಳ್ಳಲ್ಲ, ನಾವು ಕೋಪ ಮಾಡ್ಕೊಳ್ಳ.
ನೀವ್ ಹಂಗ್ ಮಾತಾಡ್ತಾ ಇರ್ರಿ, ನಾವು ಬೆಳಿತಲೇ ಇರ್ತೀವಿ.
Darshan ಡೈಲಾಗ್
Okay, thank you.
ಇಷ್ಟೇ.
ಹೇಳಿದ್ರೆ ಕೊನೆಗೆ ಕೊನೆಗೂ Darshan ಡೈಲಾಗ್ ಹೇಳಿ.
ನಾನ್ ಹೌದು ಹೌದು, ಅದನ್ನ ಯಾರು ಏನಾದ್ರು ಅನ್ಕೊಳ್ರಿ, ಓಕೆನಾ?
ಹೌದು,
ನಮ್ಗೆ ಯಾರು Darshan ಅವ್ರ ಕಡೆಯವ್ರಾಗ್ಲಿ ಅಥವಾ Darshan ಅವ್ರಾಗ್ಲಿ ನಮ್ಮನ್ನ ಗುರ್ತಿಸ್ಬಿಟ್ಟು ನೋಡಪ್ಪ ತಗೋ ನೀನು ಅವ್ರ ಬಗ್ಗೆ ಮಾತಾಡ್ಬೇಕು ಇವ್ರ ಬಗ್ಗೆ ಮಾತಾಡ್ಬೇಕು ಅಂತ ಯಾರೇ ನಮ್ಗೇನ್ ಹೇಳ್ಕೊಂಡ್ ಕೊಟ್ಟಿಲ್ಲ. ನಾವು ನೋಡಿ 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 ರೋಸಿ, ಅಲ್ಲ ಗುರು, ನಾವು ಡಿಜಿಟಲ್ ಮೀಡಿಯಾ ಕ್ರಿಯೇಟರ್ಸಾ ಅಥವಾ ನಿನ್ನೆ ಮೊನ್ನೆ ಬಂದು ಟಕ್ ಅಂತ ಅಂದ್ಬಿಟ್ಟು ನಿಂತ್ಕೊಂಡವ್ರು ಡಿಜಿಟಲ್ ಮೀಡಿಯಾ ಕ್ರಿಯೇಟರ್ಸ್ ಅನ್ನೋದು ಗೊತ್ತಾಗದೇನೆ ಅದೇನೋ ಒಂದು ಮಾಡ್ಕೊಳ್ಳಿ.
ಮನ್ಸಲ್ಲಿ ನೋವು ಕುದೀತಾ ಐತೆ.
ಪ್ರತಿಯೊಬ್ಬರಿಗೂ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಎಲ್ಲಾ ತರದ ಹಕ್ಕಿದೆ.
ಹೌದು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಹಂಗಂತ ಅಂದ್ಬಿಟ್ಟು ಒಬ್ಬ ವ್ಯಕ್ತಿನ ಇಟ್ಕೊಂಡು ತೇಜೋವದೆ ತೇಜವಧೆ ಮಾಡ್ತಾ ಇದ್ದೀರಿ. ಅದ್ಯಾವುದಕ್ಕೂ ಲೆಕ್ಕನೇ ಬರಲ್ಲ, ಇಷ್ಟು ಹೇಳ್ತೀನಿ, ಓಕೆನಾ? ನಮ್ಗಿಂತ ತಿಳಿದವರು ತಿಳಿದೇ ಇದ್ದವ್ರು ಏನಾದ್ರೂ ಮಾತಾಡ್ಕೊಳ್ರಿ, ನಾವೇನಾದ್ರೂ ತಪ್ಪಂತೂ ನಾವು ಮಾತಾಡಿಲ್ಲ ಸ್ವಾಮಿ, ನಾವಂತೂ ತಪ್ಪು ಮಾತಾಡಿಲ್ಲ.
ಖಂಡಿತ
ನಾನು ಇಷ್ಟನ್ನು ಮಾತ್ರ ಹೇಳ್ತೀನಿ, ತಪ್ಪು ಯಾರು ಮಾತಾಡಿಲ್ಲ. ಮತ್ತೆ ಇನ್ನೊಂದು ಕಾನೂನಿನ ಸಮರ ಅಂತ ಬಂದಾಗ ಇನ್ನೊಂದು ಮಾತು ಹೇಳ್ತಾರೆ ಒಬ್ರು, ಒಬ್ರೇನು ಲಾಯರ್ ಜಗದೀಶ್ ಅವ್ರು ಹೇಳ್ತಾರೆ, ಅಲ್ಲ ನಿಮ್ಗೆ ನಗು ಬರುತ್ತೆ, ನಮ್ಗೆ ಕೋಪ ಬರುತ್ತೆ, ಮತ್ತೆ ಮನ್ಸಿಗೆ ತುಂಬಾ ನೋವಾಗುತ್ತೆ. ಲಾಯರ್ ಜಗದೀಶ್ ಅವ್ರನ್ನ ಅಷ್ಟು ಇಷ್ಟಪಟ್ಟಿದ್ವಲ್ಲ, ಈ ವ್ಯಕ್ತಿ ಯಾಕೆ ಈ ತರ ಆಡ್ತಾ ಇದಾರೆ ಅಂತ ಮಾತೆತ್ತಿದ್ರೆ ಪೊಲೀಸ್ನವ್ರನ್ನ ಕಳಿಸ್ತೀನಿ ತಡಿ, ಪೊಲೀಸ್ನವ್ರನ್ನ ಕಳಿಸ್ತೀನಿ ತಡಿ ಅಂತ ಹೇಳ್ತಾರೆ ಲಾಯರ್ ಜಗದೀಶ್ ಅವರು. ಪೊಲೀಸ್ನವ್ರು ಏನು ಇವ್ರ ಮನೆಯಿಂದ ಏನು ಇವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ? ಸಾರ್ವಜನಿಕರ ಸೊತ್ತು ಸ್ವಾಮಿ ಅವರು.
ನೀವು ಒಬ್ಬರೇ ಕಳ್ಸಕ್ಕಾಗಲ್ಲ,
ಅಲ್ಲ, ನೀವು ಒಬ್ಬರೇ ಕಳ್ಸೋಕ್ಕಾಗಲ್ಲ, ಕಳಿಸ್ಲಿ. ತಪ್ಪು ಮಾಡ್ತಾ ಇದ್ರೆ 1000 ಸರಿ ಕಳಿಸ್ಲಿ, ಲಕ್ಷ ಸರಿ ಕಳಿಸ್ಲಿ. ಮಾತೆತ್ತಿದ್ರೆ ಅವ್ರಿಗೆ ಹೇಳೋ ಅಂತ ಶೈಲಿ ಹೆಂಗಿದೆ ಅಂತಂದ್ರೆ, ಈಗ ಹೆಂಗೆ ಅಂತಂದ್ರೆ, ನಮ್ಮ ಮನೇಲಿ ಒಂದು ಈಗ ಈಗ ಗೌಡ್ರು ನೀವು ಇದ್ದೀರಾ ಅಂದ್ಕೊಳ್ರಿ, ಗೌಡ್ರೆ ಬನ್ನಿ ಇಲ್ಲಿ, ಅಲ್ಲಿ ಹೋಗಿ ಅವ್ನು ನೋಡಿರಿ, ಮಧು ಅವ್ರೆ ಆಗ ಅವ್ನ ಹೋಗಿ ಹೊಡೆದ್ಬಿಡ್ರಿ ಅಂತ ಅಂದಿದ ತಕ್ಷಣ ಹೋಗಿ ಹೊಡೆಯೋ ತರದಲ್ಲಿ ಏನು ನಮ್ಮ ಆಪ್ತರು ಅಂದ್ಕೊಂಡಿದ್ದೀರಾ ಪೊಲೀಸ್ನವ್ರನ್ನ, ಏನ್ ಅಂದ್ಕೊಂಡಿದ್ದೀರಾ, ಸೆಕ್ಯೂರಿಟಿ ಗಾರ್ಡ್ ಅಂದ್ಕೊಂಡಿದ್ದೀರಾ?
ಸೆಕ್ಯೂರಿಟಿ ಗಾರ್ಡ.
ಕಾನೂನನ್ನ ನೀವು ಕಾನೂನನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ನವ್ರನ್ನ ನೀವು ಮಾತೆತ್ತಿದ್ರೆ ಪೊಲೀಸ್ ಅವ್ರಿಗೆ ಹೇಳಿದೀನಿ, ಅವ್ರಿಗೆ ಹೇಳಿದೀನಿ ಅಂತಾನೂ ಬಂದಿಲ್ಲ ಸ್ವಾಮಿ. ಇದೇ 2-3 ವರ್ಷದಿಂದ ಒಂದು ವಿಡಿಯೋ ಮಾಡಾಕಿದ್ದೀರಾ, ಪೊಲೀಸ್ನವ್ರನ್ನ ಎಷ್ಟು ಅವಾಚ್ಯ ಶಬ್ದಗಳಿಂದ ನಿನ್ಸಿದ್ದೀರಿ.
2-3 ವರ್ಷ ಅಲ್ಲ, 2-3 ವರ್ಷ ಅಲ್ಲ, Darshan ಪರ ಪ್ರೊಡಕ್ಷನ್ ಬಂದಾಗಲೇ ಮಾತಾಡಿದ್ರು.
ಅಲ್ಲ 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 ಅದಲ್ಲ ಅದಲ್ಲ ಅದು ಅದನ್ನೆಲ್ಲ ಬಿಟ್ಟಾಕಿ ಒಂದ್ 2-3 ವರ್ಷದ ಹಿಂದೆ ತುಂಬಾ ಉದ್ವೇಗಕ್ಕೊಳಗಾಗಿ ಮಾತಾಡಿದಂತ ಲಾಯರ್ ಜಗದೀಶ್ ಅವರು ಈಗ ಅದೇ ಪೊಲೀಸ್ನವ್ರನ್ನ ಏನು ಸಹಾಯ ಕೇಳ್ಕೊಂಡು ಹೋಗ್ತಾ ಇದ್ದಾರಾ? ಸಹಾಯ ಕೇಳ್ಕೊಂಡು ಹೋಗುವಂತ ಮನಸ್ಥಿತಿ ನಿಮಗೆ ಬರಲ್ಲ ಬಿಡಿ, ಓಕೆನಾ? ನೀವು ಪೊಲೀಸ್ನವ್ರನ್ನ ನೀವು ಕಾಳ್ತಾ ಏನು ಅವ್ರನ್ನ ನೋಡ್ತಾ ಇರೋ ರೀತಿ ರಿವಾಜ್ಗಳು ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಯಾಕೆಂದ್ರೆ ಅವಾಗ ನೀವು ವಿಡಿಯೋ ಮಾಡಾಕಿರೋದು ಇಡೀ ಕರ್ನಾಟಕ ಜನತೆನೇ ನೋಡಿದೆ. ನೀವು ಪೊಲೀಸ್ನವ್ರಿಗೆ ಎಷ್ಟು ಅವಾಚ್ಯ ಶಬ್ದಗಳಿಂದ ನಿನ್ಸಿದ್ದೀರಿ, ಎಷ್ಟು ಅವಾಚ್ಯ ಶಬ್ದಗಳಿಂದ ಅವ್ರಿಗೆ ಒಂದು ತೇಜವಧೆ ಮಾಡಿದ್ದೀರಿ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ. ಈಗ ಮಾತೆತ್ತಿದ್ರೆ ಆ ಪೊಲೀಸ್ನವ್ರನ್ನ ಇವತ್ತಿಗೆ ನೀವು ಒಂದು ಕಾನೂನನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ನವ್ರನ್ನ ನೀವು ಒಂದು ಸೆಕ್ಯೂರಿಟಿ ಗಾರ್ಡ್ ತರ ಟ್ರೀಟ್ ಮಾಡ್ತಾ ಇರ್ತೀರಿ. ಪೊಲೀಸ್ನವ್ರಿಗೆ ಹೇಳಿದ್ದೀನಿ, ಪೊಲೀಸ್ನವ್ರಿಗೆ ಹೇಳಿದ್ದೀನಿ ಅಂತಾನೂ ಬರಲ್ಲ ಅವ್ರ ಬಾಯಲ್ಲಿ. ಪೊಲೀಸ್ನವ್ರಿಗೆ ಹೇಳಿದ್ದೀನಿ ಐತೆ ಕಣ್ರು, ನಿಮ್ಗೆ ಕಳಿಸ್ತೀನಿ, ಮಾತೆತ್ತಿದ್ರೆ ಕಳಿಸ್ತೀನಿ, ಹಾ ಎತ್ತಾಕೊಂಬಂದು ರುಬ್ತಾರೆ.
ಕಳಿಸ್ತೀನಿ, ಎತ್ತಾಕ್ಸ್ಕೊಬರ್ತೀನಿ.
ಹೌದು, ಇದೆಲ್ಲ ಕೇಳಿದ್ರು
ಜಗದೀಶ್ ಅವರು ಏನಾದ್ರು ಪೇಮೆಂಟ್ ಗಿಮೆಂಟ್ ಏನಾದ್ರು ಕೊಟ್ಟಿಟ್ಕೊಂಡವ್ರ? ಇದು ಸಾರ್ವಜನಿಕವಾಗಿರುವಂತ ಒಂದು ಟಾಕ್ಸು, ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇದು ನನ್ನ ಟಾಕ್ಸು, ನಾನು ಮಾತಾಡ್ತಾ ಇರೋದು, ಯಾರೋ ನನ್ಗೆ ಹೇಳಿ ಕೇಳಿ ನಾನು ಮಾತಾಡ್ತಾ ಇರೋದಲ್ಲ. ಇಷ್ಟೊತ್ತಿನ ಗಂಟ ಮಾತಾಡಿದ್ದು ಮಧು ಅವರ ಟಾಕ್ಸು, ಅವ್ರು ಮಾತಾಡ್ತಾ ಇರೋದು, ಯಾರು ಹೇಳಿ ಕೇಳಿ ಮಾತಾಡ್ತಾ ಇಲ್ಲ.
ಶಿವಲಿಂಗೇಗೌಡರು.
ಇಷ್ಟೊತ್ತಿನವರೆಗೂ ಮಾತಾಡಿದ್ದು ಶಿವಲಿಂಗೇಗೌಡರು, ಯಾರು ಹೇಳಿ ಕೇಳಿ Darshan ಅವ್ರು ಹೇಳಿ, Darshan ಅವ್ರ ಪರವಾಗಿ ಹೇಳಿ, ನಾವು ಪಟಲಂ ಗ್ಯಾಂಗ್ ಆಗಿ ಮಾತಾಡುವಂತ ಒಂದು ಏನಂತಾರೆ ಅಷ್ಟು ಚಿಕ್ಕ ಹುಡುಗರ ಮನಸ್ಥಿತಿ ನಮ್ಗಿಲ್ಲ ಸ್ವಾಮಿ. ನಮ್ದು ಆ ಥರ ಮನಸ್ಥಿತಿ ಅಲ್ಲ ನಮ್ದು. ನಾವು ಪ್ರಬುದ್ಧತೆ ಇಟ್ಕೊಂಡಿರ್ತಕ್ಕಂಥವ್ರು, ಕಾನೂನಿನ ಬಗ್ಗೆ ಹೆಚ್ಚಿನದಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ನಾವು ಕಾನೂನನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥವ್ರು.
ಇದನ್ನ
ನಮ್ಗೆ ಆದಂಥ ಸ್ವಾತಂತ್ರ್ಯಗಳು ನಮಗೂ ಇದೆ. ನಾವು ಒಂದು ಚೌಕಟ್ಟಿನಲ್ಲೇ ಮಾತಾಡಿದೀವಿ.
ಅಂತ ಇರಲಿ, ಕಾನೂನು ಸಮರ ಮಾಡ್ತೀವಿ ಅಂತ ಅಂದ್ರೆ ನಾವು ಕಾನೂನು ಪರವಾಗಿ ಹೋರಾಡೋದಕ್ಕೆ ನಾವು ನಿಂತಿದ್ದೀವಿ ಅಷ್ಟೆ.
ಇಲ್ಲಿ ಇಲ್ಲಿ ಅಲ್ಲ ಅಲ್ಲ, ಇದನ್ನ ಹಾಕೋಕ್ಕೊಬ್ರಿ.
ಒಳ್ಳೇದಾಗ್ಲಿ, ನಮಸ್ತೆ.
ಏನ್ ಗೊತ್ತಾ, ಇಲ್ಲಿ ಇಲ್ಲಿ ಫೈನಲ್ ನಾನು ಕನ್ಕ್ಲೂಷನ್ ಕೊಡ್ತಾ ಇರೋದು, ಇಲ್ಲಿವರೆಗೂ ನಾವು ಇದನ್ನೆಲ್ಲ ಯಾಕೆ ಹೇಳ್ಬೇಕು ಅಂತ ಅನಿಸ್ತು, ಸೊ ಹೇಳಿದ್ವಿ. ಯಾರು ಮಾಡ್ಬೇಕಾಯ್ತೋ ಅವ್ರು ಮಾಡಿಲ್ಲ ಕೆಲಸ, ನಾವು ಮಾಡ್ತಾ ಇದೀವಿ. ಬಟ್ ಇದ್ರೇನೋ ತಪ್ಪಿತ್ತು ಅಂದ್ರೆ ದಯವಿಟ್ಟು ಹೇಳಿ, ತಿದ್ಕೊಳ್ಳೋಣ. ನಾವು ಮಾತಾಡಿದ್ದೆ ಫೈನಲ್ ಅಲ್ಲ, ನನಗೆ ಇದು ಅನಿಸಿಕೆ ಅನ್ನಿಸ್ತು, ನಾವು ಹೇಳಿದೀವಿ ಅಲ್ವಾ. ನೀವು ಮಾತಾಡಿದ ಫೈನಲ್ ಅಲ್ಲ, ನಾನು ಮಾತಾಡಿದ ಫೈನಲ್ ಅಲ್ಲ, ನಿಮ್ಮ ಅನುಭವ ಹೇಳ್ಕೊಂಡಿದ್ದೀರಿ, ಪಾಪ ನಿಮ್ಮ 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 ನೋವನ್ನು ಹೇಳ್ಕೊಂಡಿದ್ದೀರಿ, ತಪ್ಪೇನಿಲ್ಲ. ನಿಮ್ದೇನೋ ತಪ್ಪಿತ್ತು ನಮ್ಗೆ ಕಮೆಂಟ್ಸ್ ಮಾಡಿ ತಿದ್ಕೊಳ್ಳೋಣ, ತಪ್ಪೇ. ಈಗ ಕೆಲವರು ಅನ್ಕೋಬಹುದು, ಈಗ ಗೌಡ್ರೆ, ಈಗ ನೀವು ಮಾತಾಡಿದ್ದಾಗ್ಲಿ ಅಥವಾ ಮುರಳಿ ಮಾತಾಡಿದಾಗ್ಲಿ ಕೆಲವರು ಅನ್ಕೋಬಹುದು, ಏನಪ್ಪ ಇಷ್ಟೊಂದು ಮಾತಾಡ್ತಾವ್ರೆ, ಯಾಕೆ Darshan ಪರನೇ ಮಾತಾಡ್ತಾವ್ರೆ ಅಂತ. ಅಂದ್ರೆ ಇಲ್ಲಿ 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 ವಿಚಾರ ಏನ್ ಗೊತ್ತಾ, ನೀವು ಮಾತಾಡಿದಾಗ್ಲಿ, ನಾನು ಮಾತಾಡಿದಾಗ್ಲಿ, ಇವ್ರು ಮಾತಾಡಿದಾಗ್ಲಿ, ಇಲ್ಲಿ ಈ ವಿಚಾರ ಯಾಕೆ ನಾವು ಹೇಳ್ತಾ ಇದೀವಿ ಅಂತ ಅಂದ್ರೆ, ಇದನ್ನ ಹೇಳ್ಬೇಕು, ಜನಕ್ಕೆ ತಿಳಿಸ್ಬೇಕು.
ಅಲ್ಲ, ನೀವು ಮಾತಾಡಿದ್ರಿ ಸರ್.
ತಿಳಿಸೋ ಅಂತ ಕೆಲಸ ಮಾಡೋರು ತಿಳಿಸ್ತಾ ಇಲ್ಲ. ಇದನ್ನ ಯಾರು ತಿಳಿಸ್ಬೇಕಾಯ್ತೋ ಅವ್ರು ತಿಳಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವ್ ಹೇಳ್ತಿರೋದು, ಯಾವತ್ತು ಒಬ್ಬ ಮನುಷ್ಯ ಬಿದ್ದವನೇ ಅಂತ ಅಂದ್ರೆ ತುಣಿದು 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 ಅವ್ರನ್ನ ಮುಚ್ಚಾಕ ಪ್ರಯತ್ನ ಮಾಡಬೇಡಿ.
ಖಂಡಿತ.
ಅವರಲ್ಲಿ ತಪ್ಪು ಮಾಡಿದ್ದನ್ನ ಮಾತ್ರ ಹೇಳಿ, ತಪ್ಪೇನಿಲ್ಲ. ತಪ್ಪು ಮಾಡಿದ್ದನ್ನ ಹೇಳ್ಬೋದು ಮುರಳಿ ಅವರೇ. ಅವ್ರ Darshan ಅವ್ರು ತಪ್ಪು ಮಾಡಿದ್ರೆ ಅದು ಏನ್ ಕೇಸ್ ಇದೆ, ಕೇಸ್ ಬಗ್ಗೆ ಮಾತಾಡಿ, ಅದು ಅಬ್ಜೆಕ್ಷನ್ ಯಾರ್ದೂ ಇಲ್ಲ. ಆದ್ರೆ ಇವನ್ ಯಾವನೊಬ್ಬ ಬರ್ತಾನೆ, ಆದಾಯನ ಹಳೇದೊಂದು ನನಗೆ ಬೆದರಿಕೆ ಕರೆ ಆಗಿತ್ತು ಅಂತ ಅವನ ಯಾವನೊಬ್ಬ ಕಂಪ್ಲೇಂಟ್ ಕೊಡ್ತಾನೆ. ಈಗಲೇ ಬೇಕಿತ್ತ ಕಂಪ್ಲೇಂಟ್ ಕೊಡಕ್ಕೆ?
ಅಲ್ಲ, ಕಂಪ್ಲೇಂಟ್ ಏನು ಕೊಟ್ಟಿಲ್ಲ, ಯಾರ ಬಗ್ಗೆನೂ ಕಂಪ್ಲೇಂಟ್ ಕೊಟ್ಟಿಲ್ಲ.
ಮೊದ್ಲಿಂದ ಏನ್ ಮಾಡ್ತಾ ಇದ್ದ? ಹೇಳ್ತೀನಿ ಅಲ್ಲ, ಅವನ ಯಾರೋ ಬರ್ತಾನೆ ಈ ಟೈಮಲ್ಲಿ, ಅವನೇನ ನಂದು ಹಳೇದ ನನಗೆ ಬೆದರಿಕೆ ಹಾಕಿ ಅಂತ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಇನ್ನೇ ಅವನೊಬ್ಬ ನನಗೆ ಫೋನ್ ಮಾಡ್ತಾರೆ, ಹೆದರಿಕೆ ಆಗುತ್ತೆ, ರಾತ್ರಿ ಎಲ್ಲ ಫೋನ್ ಮಾಡ್ತಾರೆ ಅಂತ ಕಂಪ್ಲೇಂಟ್ ಕೊಡ್ತಾನೆ. ಸೊ ಯಾಕೆ ಸ್ವಾಮಿ ಅವನಿಗೆ ಆಳಿಗೊಂದೊಂದು ಕಲ್ಲು ಅಂತ ಹಾಕ್ತೀರಿ? ಈ ಅನ್ನೋ ಒಂದು ಆಕ್ರೋಶಕ್ಕೆ ಈ ತರ ಯಾಕೆ ಸಮಾಜದಲ್ಲಿ ನಡೀತಾ ಇದೆ ಅನ್ನೋದನ್ನ ನನಗೆ ಹೇಳಲೇಬೇಕು ಜನಕ್ಕೆ, ಯಾಕೆ ಹಂಗ್ ಮಾಡ್ತಾರೆ, ಯಾಕೆ ಹಿಂಗ್ ನಡೀತಾ ಇದೆ ಅನ್ನೋದನ್ನ ಹೇಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇಷ್ಟು ಸ್ವಲ್ಪ ಅಗ್ರೆಸಿವ್ ಮಾತಾಡಿರ್ಬೋದು, ಸ್ವಲ್ಪ ರೋಷದಿಂದ ಮಾತಾಡಿರ್ಬೋದು. ದಯವಿಟ್ಟು Darshan ಹೇಟರ್ಸ್ಗಳು ಯಾರಿದ್ದೀರೋ ದಯವಿಟ್ಟು ತಟಸ್ಥವಾಗಿರಿ ಸ್ವಾಮಿ. ಅಂದ್ರೆ ಮನುಷ್ಯನ ಬದುಕೋಕ್ ಬಿಟ್ಬಿಡಿ, ಬಿಟ್ಬಿಡಿ ರೀ. ಪಾಪ ಅವ್ರ ಹಾಸ್ಪಿಟ್ಲಲ್ಲಿ ನೋವಿನಿಂದ ನರಳ್ತಾವ್ರೆ, ಬಿಟ್ಬಿಡ್ರಿ. ಅದಕ್ಕೆ ಕೋರ್ಟ್ ಅಬ್ಜೆಕ್ಷನ್ ಮಾಡುತ್ತೆ. ಈ ಟೈಮಲ್ಲೂ ಸ್ವಾಮಿ ಅವರು ಆಸ್ಪತ್ರೆಯಲ್ಲಿ ಇದ್ದಾಗ್ಲೂ ಬೇರೆ ಯಾರೋ ಮೇಲ್ಮನವಿ ಸಲ್ಲಿಸಿದ್ರಂತೆ, ಏನೋ ಅದು ಕಾನೂನು ಪ್ರಕಾರ ಅದೇನೋ ಮಾಡ್ಕೊಳ್ಳಿ, ಬಿಟ್ಬಿಡಿ ಸ್ವಾಮಿ. ಪಾಪ ಅವರು ಅದು ಯಾವುದೋ ಒಂದು ಕೇಸಲ್ಲಿ ಓಡಾಡ್ತಾವ್ರೆ, ಆ ಕೇಸ್ ಏನೋ ಅವ್ರು ತಪ್ಪು ಮಾಡಿದರು ಇಲ್ಲವೋ, ಶಿಕ್ಷೆ ಕಾನೂನು ಪ್ರಕಾರ ಆಗುತ್ತೆ. ಲಾಯರ್ಗಳಿದ್ದಾರೆ, ವಾದ ಮಾಡ್ತಾರೆ, ಪರ ಲಾಯರು ವಾದ ಮಾಡ್ತಾರೆ, ವಿರೋಧಿ ಲಾಯರು ವಾದ ಮಾಡ್ತಾರೆ, ಪೊಲೀಸ್ ತನಿಖೆ ಆಗಿದೆ, ಸಾಕ್ಷಿ ಒದಗಿಸ್ತಾರೆ. ಬಿಟ್ಬಿಡಿ ಸ್ವಾಮಿ, ಅದ್ರ ಬಗ್ಗೆ ಮಾತಾಡಿ, ಮಾಧ್ಯಮದವರಾಗಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡಿ ಅದ್ರ ಬಗ್ಗೆ. ಆದರೆ ಅವ್ನು ಯಾವನೋ ಹಳೇದು ನನಗೆ ಅವತ್ತು ಹಿಂಗೆ ಮಾಡಿದ್ದ, ನಾನು Darshan ನನಗೆ ಆ ಥರ ಹಿಂಗೆ ಮಾಡಿದ್ರು, ಯಾಕೆ ಸ್ವಾಮಿ? ಇನ್ನೇನೋ ಅಭಿಮಾನಿಗಳು, ಅಂಧ ಅಭಿಮಾನಿಗಳು, ಹುಚ್ಚು ಅಭಿಮಾನಿ, ಏನು ಸ್ವಾಮಿ ಇದನ್ನೆಲ್ಲ ತಡ್ಕೊಳಕ್ ಆಗದೇನೆ ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದೀವಿ ಅಷ್ಟೇ.
ಒಂದು ನಿಮಿಷ ಸರ್, ಈಗ ನೀವು ಹೇಳಿದ್ರಿ ಅಲ್ಲ ಅಲ್ಲ.